ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಪ್ಪ ಇದು, ರಾಮಾಚಾರಿ ಜಾಗಕ್ಕೆ ಆಲ್ರೆಡಿ ಕೇಕೆ ಬಂದು ಒಂದು ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡಿಬಿಟ್ನ? ಈ ಕಡೆ ಚಾರು ಕತೆ ಏನಾಗ್ತದೆ? ನಿಜವಾಗ್ಲೂ ಚಾರು ಪ್ರೆಗ್ನೆಂಟ್? ಜೊತೆಗೆ ಈ ಕಡೆ ವೈಶಾಖ ಕೇಕೆನ ಮನೆ ಕರ್ಕೊಂಡು ಹೋಗ್ತಾಳೆ. ಇದು ಎಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ರಾಮಾಚಾರಿ ನಿದ್ರೆ ಬರ್ತಾ ಇಲ್ಲ, because ಅವನ ಹೆಸರಿಗೆ ಕಳಂಕ ಬಂದಿದೆ. ಯಾರು ಮಾತೇ ಆಡ್ಸಿಲ್ಲ ಸರಿಯಾಗಿ, ಅಂಥವ್ರು ತನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ದಾರೆ ಅಂತ ಆಫೀಸಲ್ಲಿ ಗುಲ್ಲೆಬ್ಬಿದೆ. ಆ ವಿಷಯ ಈ ಕಡೆ ರಾಮಾಚಾರಿಗೆ ಮುಟ್ಟಿದೆ. ಚಾರುಗೂ ಕೂಡ ಹೇಳ್ಕೋತಾನೆ. ಬಟ್ ಚಾರು ಯಾವುದೇ ಕಾರಣಕ್ಕೂ ನೀನು ಅಂಥ ಕೆಲಸ ಮಾಡೋದಿಲ್ಲ ಅಂತ ನನಗೆ ಗೊತ್ತು, ನನ್ನ ಗಂಡ ಏನು ಅಂತ ಗೊತ್ತು, ಪ್ರಪಂಚ ಬಂದು ಸಾಕ್ಷಿ ಸಮೇತ ಬಂದು ಹೇಳಿದ್ರು ಕೂಡ ನಾನು ನನ್ನ ಗಂಡನ ಮಾತನ್ನು ನಂಬೇ ನಂಬ್ತೀನಿ, ನನ್ನ ಗಂಡ ಎಂತವನು ಅಂತ ನನಗೆ ಗೊತ್ತು ಅಂತ ಹೇಳ್ತಾಳೆ. ಆದರೂ ಕೂಡ ರಾಮಾಚಾರಿ ಯಾವತ್ತೂ ಕೂಡ ನಾಲ್ಕು ಜನದ ಮುಂದೆ ಒಳ್ಳೆಯವನಾಗಿ ಬದುಕಬೇಕು, ಮನ್ಸಾರೆ ಒಳ್ಳೆಯವನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದು. ಅಂಥದ್ರಲ್ಲಿ ಇಂಥ ಕೆಟ್ಟ ಹೆಸರು ಬಂದರೆ ಅವನಿಂದ ಹೇಗೆ ಸಹಿಸ್ಕೊಳಕ್ಕಾಗುತ್ತೆ? ಹಾಗಾಗಿ ನಿದ್ರೆ ಬರ್ತಿಲ್ಲ. ಮೊದಲು ಬೆಳಗ್ಗೆ ಭೇಟಿ ಮಾಡಬೇಕು ಅಂತ ಆ ಲೇಡಿಗೆ ಮೆಸೇಜ್ ಮಾಡ್ತಾರೆ. ಫೈನಲಿ ಇಲ್ಲಿ ರಾಮಾಚಾರಿ ಆ ಲೇಡಿನ ಭೇಟಿ ಮಾಡೋಕೆ ಹೋಗ್ತಾ ಇದ್ರೆ ಇಲ್ಲಿ ಚಾರು ಅಂತೂ ತನ್ನ ಅತ್ತೆ ಆಸೆನ ನೆರವೇರಿಸೋ ಕಡೆ ಯೋಚನೆ ಮಾಡ್ತಿದ್ದಾಳೆ. ಅದ್ರ ಅರ್ಥ ಏನು? ಹಾಗಿದ್ರೆ ಚಾರು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗ್ಬಿಟ್ಲ? ತನ್ನ ಅತ್ತೆ ಆಸೆ ಈಡೇರಿಸ್ಬೇಕು ಅಂತ ಅನ್ಕೋತಿದ್ದಾಳೆ ಅಂದ್ರೆ ಏನಪ್ಪಾ ಇದು ಅಂತ ಅನ್ಕೋತಿದ್ರ? ಈ ಕಡೆ ವೈಶಾಖ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ ಚಾರು. ಇಲ್ಲ, ಅತ್ತೆ ಹೇಳಿದ ಮಾತನ್ನ ಅಕ್ಕ ಸೀರಿಯಸ್ ಆಗಿ ತಗೊಂಡಿಲ್ಲ. ನಾನು ಅವತ್ತು ಅಷ್ಟೆಲ್ಲ ಹೇಳ್ಬಿಟ್ಟು ಬಂದೆ, ಆದ್ರೆ ಅಕ್ಕನ್ ನೋಡ್ತಿದ್ರೆ ಯಾಕೋ ಅವಳು ಮಗು ಮಾಡ್ಕೋತಾಳೆ ಅಂತಾನೆ ಅನ್ನಿಸ್ತಿಲ್ಲ. ಎಲ್ಲ ಕೇರ್ಲೆಸ್ ಮಾಡಿದಾಳೆ. ಇವಳನ್ನ ಮೊದಲು ಆ್ಯಕ್ಟಿವ್ ಮಾಡಬೇಕು, ಇವಳನ್ನ ಆ್ಯಕ್ಟಿವ್ ಮಾಡಬೇಕು ಅಂದ್ರೆ ಈ ಕೆಲಸ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೆ. ಈ ಕಡೆ ವೈಶಾಖ ಇರೋ ಜಾಗಕ್ಕೆ ಹೋಗಿ, ಅಕ್ಕ ಯಾಕೋ ಒಂದು ರೀತಿ ಅನ್ನಿಸ್ತದೆ ಅಕ್ಕ, ವಾಮಿಟ್ ಆಗ್ತದೆ ಅಕ್ಕ ಅಂತ ಹೇಳಿ ವಾಮಿಟ್ ಮಾಡೋ ರೀತಿ ನಾಟಕ ಮಾಡ್ತಾಳೆ. ಯಾಕೋ ತಲೆ ಸುತ್ತದೆ ಅಕ್ಕ ಅಂದಾಗ, ತುಂಬ ಚೆನ್ನಾಗಿ ತಿಂದಿರ್ತೀಯ ಅಲ್ವಾ, ಅದಕ್ಕೆ ಏನೋ ಆಗ್ತದೆ, ಇದನ್ನೇ ಒಂದು ದೊಡ್ಡ ಇಶ್ಯೂ ಅಂತ ತೊಗೊಂಡು ಬಂದ್ಬಿಟ್ಲು ಅಂದರೆ, ಇಲ್ಲ ಅಕ್ಕ ನನಗೆ ಹುಳಿ ತಿನ್ನಬೇಕು ಅನಿಸ್ತದೆ, ಒಂದು ರೀತಿ ಹೊಟ್ಟೆ ಕಾಳು ಮಲ್ಲಿಸ್ದಾಗುತ್ತೆ, ಯಾವ ಊಟನೂ ಸೇರಲ್ಲ, ವಾಮಿಟ್ ಮಾಡಬೇಕು ಅಂತ ಅನಿಸುತ್ತೆ, ನೀನು ಅನ್ಕೊಂಡಾಗೆಲ್ಲ ಇದು ನಾರ್ಮಲ್ ವಾಮಿಟ್ ಅಲ್ಲ ಗೊತ್ತಾ ಅಂತ ಹೇಳ್ತಾಳೆ. ಜೊತೆಗೆ ನಾನು ಪ್ರೆಗ್ನೆಂಟ್ ಆಗಿರ್ಬೋದು, ಬಸ್ರೇ ಆಗಿರ್ಬೋದು ಅಂತ ಚಾರುನೇ ಹೇಳ್ತಿದ್ದಾಳೆ. ಮಾತನ್ನು ಕೇಳಿ ಏನು ಮಾತಾಡ್ತಿದ್ಯಾ ನೀನು, ನೀನು ಪ್ರೆಗ್ನೆಂಟಾ, ಹೇಗೆ ಸಾಧ್ಯ, ಹಾಗಿದ್ರೆ ನೀನು ನಿನ್ನ ಗಂಡ ಚೆನ್ನಾಗಿ ಆಗ್ಬಿಟ್ರಾ ಅಂತ ಕೇಳ್ತಿದ್ರೆ, ಏನಾಕ ಈ ರೀತಿ ಮಾತಾಡ್ತೀಯಾ, ಪ್ರೆಗ್ನೆಂಟ್ ಅಂದರೆ ಅರ್ಥ ಆಗಲ್ವಾ ನಿನಗೆ ಅಂತ ಚಾರು ಕೇಳ್ತಿದ್ದಾಳೆ. ಜೊತೆಗೆ ನಾನೇ ನಿನಗಿಂತ ಮೊದಲು ಮಗು ಎತ್ಕೊಡ್ತೀನಿ ಅಂತ ಹೇಳಿ ಫೈನಲಿ ಹೊರಟೆ ಹೋಗ್ಬಿಡ್ತಾಳೆ. ಈ ಕಡೆ ವೈಶಾಖ ಅಂತೂ ಏನಪ್ಪ ಇದು, ಇವಳನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಅನ್ಕೋತಿದ್ರೆ ಇವಳು ನೋಡಿದ್ರೆ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ದಾಳಲ್ಲ, ಹಾಗಿದ್ರೆ ನಿಜವಾಗ್ಲೂ ಇವಳು ಬಸ್ರಿನ, ಹಾಗಿದ್ರೆ ಇವಳೇ ಮಗು ಮಾಡಿಕೊಟ್ಬಿಟ್ರೆ, ಮಗು ಕೊಟ್ಬಿಟ್ರೆ ಈ ಮನೇಲಿ ಅವಳ ಕ್ರೆಡಿಟೇ ಬೇರೆ ಆಗ್ಬಿಡುತ್ತೆ, ಅವಳ ಸ್ಟೇಟಸ್ಸೇ ಚೇಂಜ್ ಆಗಿಬಿಡುತ್ತೆ. ಇಲ್ಲ, ನಾನೇ ಮೊದಲು ಅವಳಿಗಿಂತ ಮೊದಲು ಮಗು ಮಾಡ್ಕೋಬೇಕು ಅಂತ ಅನ್ಕೋತಾಳೆ. ಫೈನಲಿ ಇಲ್ಲಿ ಚಾರು ವರ್ಕ್ ಆಗುತ್ತೆ, ಚಾರು ಕೆಲಸ.
ನಂತರ ಈ ಕಡೆ ರಾಮಾಚಾರಿ ಒಂದು ಪಾರ್ಕ್ ಹತ್ರ ಬಂದಿದ್ದಾನೆ. ಪಾರ್ಕ್ ಹತ್ರ ಲೇಡಿ ಕೂಡ ಬರ್ತಾರೆ. ಈ ಕಡೆ ಲೇಡಿ ಬರ್ತಿದ್ದಾಗ ಈ ಕಡೆ ರಾಮಾಚಾರಿ ತರಾಟೆಗೆ ತಗೋತಿದ್ದಾನೆ. ಏನ್ರ ಮೇಡಮ್, ನಾನು ನಿಮ್ಮ ಜೊತೆ ಮಿಸ್ಬಿಹೇವ್ ಮಾಡಿದ್ನ? ನಿಜ ಹೇಳಿ, ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳಿ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ, ಇಡೀ ಆಫೀಸಲ್ಲೆಲ್ಲ ಹೇಳ್ಕೊಂಡು ಬರ್ತಿದ್ರಲ್ವ ನಾನು ನಿಮ್ಮ ಜೊತೆ ಮಿಸ್ಬಿಹೇವ್ ಮಾಡಿದ್ದೀನಿ ಅಂತ, ಏನ್ರಿ ಮಾಡಿದ್ದೀನಿ ನಾನು ನಿಮ್ಮ ಜೊತೆ ಅಂತ ಕೇಳಿದ್ದಕ್ಕೆ, ಹೌದು ರಾಮಾಚಾರಿ, ನಿಜವಾಗ್ಲೂ ಹೇಳ್ತಿದ್ದೀನಿ, ಮನ್ಸು ಮುಟ್ಕೊಂಡು ಹೇಳ್ತಿದ್ದೀನಿ, ನೀನು ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ಯಾ ಅಂತ ಹೇಳ್ತಾರೆ. ಏನ್ರಿ ಮಾತಾಡ್ತಿದ್ರಾ ನೀವು? ನಾನು ನಿಮ್ಮ ಡಿಪಾರ್ಟ್ಮೆಂಟ್ಗೆ ಬರಲ್ಲ ಸರ್. ಅವತ್ತು ಬಬ್ಲಿ ಸರ್ ಯಾವುದೋ ಫೈಲ್ ಕೊಟ್ಟು ಬನ್ನಿ ಅಂದದಕ್ಕೆ ನಾನು ನಿಮ್ಮ ಹತ್ರ ಡಿಪಾರ್ಟ್ಮೆಂಟ್ ಬಂದಿದ್ದು ಅಷ್ಟೇ. ಅದನ್ನು ಬಿಟ್ಟರೆ ನಾನು ನಿಮ್ಮ ಕ್ಯಾಬಿನ್ ಹತ್ರನೂ ಕೂಡ ಬರಲ್ಲ, ನಿಮ್ಮ ನಮ್ಮ ಮಾತು ಕೂಡ ಆಡಿಸಿಲ್ಲ. ಅಂಥದ್ರಲ್ಲಿ ಹೇಗ್ರಿ ನಾನು ನಿಮ್ಮ ಜೊತೆ ಮಿಸ್ಬಿಹೇವ್ ಮಾಡ್ತೀನಿ ಅಂದಾಗ, ಹೌದು ನೀನು ಆ ಕೆಲಸನೇ ಮಾಡಿರೋದು, ಅದನ್ನು ಕೂಡ ಮಿಸ್ಬಿಹೇವ್ ಅಂತಾನೆ ಅಂತಾರೆ ಗೊತ್ತಾ ರಾಮಾಚಾರಿ. ನಾನು ನಿನ್ನನ್ನು ಎಷ್ಟು ಇಷ್ಟಪಡ್ತೀನಿ ಗೊತ್ತಾ, ನನಗೆ ನೀನಂದರೆ ತುಂಬಾ ಇಷ್ಟ. ಆದರೆ ನೀನೇನು ಮಾಡ್ತೀಯಾ ಹೇಳು? ಒಂಚೂರು ಕೂಡ ಮಾತಾಡಲ್ಲ. ನಾನೇ ಮಾತಾಡೋಕೆ ಬಂದರೂ ಅವಾಯ್ಡ್ ಮಾಡಲ್ಲ. ನಾನೇ ನೆಪ ಇಟ್ಕೊಂಡು ನಿನ್ನ ಕ್ಯಾಬಿನ್ ಹತ್ರ ನಿನ್ನ ಡಿಪಾರ್ಟ್ಮೆಂಟಿಗೆ ಬರ್ತೀನಿ, ಆದರೆ ನೀನು ತಿರುಗೂ ಕೂಡ ನೋಡಲ್ಲ, ಕೆಲಸ ಎಷ್ಟು ಅಷ್ಟೇ. ಅದಕ್ಕೆ ಇದು ಕೂಡ ನನಗೆ ಜೊತೆ ಮಿಸ್ಬಿಹೇವ್ ಮಾಡೋದೇ ತಾನೇ. ಒಬ್ಬರು ನಿನ್ನನ್ನು ಇಷ್ಟಪಡ್ತಿದ್ದಾರೆ ಅಂದರೆ ನೀನು ಅದಕ್ಕೆ ಕೇರ್ಲೆಸ್ ಮಾಡಿ ಇಗ್ನೋರ್ ಮಾಡಿದ್ರೆ ಇನ್ನೇನು ಹೇಳ್ತಾರೆ? ಅದನ್ನು ಕೂಡ ಮಿಸ್ಬಿಹೇವ್ ಅಂತಾನೆ ಹೇಳ್ತಾರೆ ಅಂತಾರೆ. ಏನ್ರಿ ನಿಮಗೆ ತಲೆ ಕೆಟ್ಟಿದ್ಯಾ? ಏನು ಮಾತಾಡ್ತಿದ್ರ ನೀವು? ಪ್ರೀತಿ ಅಂತೆ, ಅದಂತೆ ಇದೆ ಅಂತೆ, ನಾಚಿಕೆ ಆಗಲ್ವಾ ನಿಮಗೆ? ನನ್ನ ಸಂಸಾರ ಸಾಕಂಡ್ರೆ ನನಗೆ ಮದುವೆ ಆಗಿದೆ, ನನಗೆ ಹೆಂಡತಿ ಇದ್ದಾಳೆ ಅಂದಾಗ ಪರವಾಗಿಲ್ಲ ರಾಮಾಚಾರಿ, ಯಾಕೆ ಚಾರುಗೆ ಪ್ರಾಬ್ಲಮ್ ಆಗುತ್ತಾ ಇದು ಅಂದಾಗ, ಏನ್ರಿ ಮಾತಾಡ್ತಿದ್ರ ನೀವು? ಏನು ಅನ್ಕೊಂಡಿದ್ರ ನೀವು? ತಲೆ ಕೆಟ್ಟಿದ್ಯಾ ನಿಮಗೆ? ನನಗೆ ಒಬ್ಬಳೇ ಹೆಂಡ್ತಿ, ಆ ಹೆಂಡ್ತಿಗೆ ಮಾತ್ರ ನನ್ನ ಮನ್ಸಲ್ಲಿ ಜಾಗ. ಮನ್ಸಲ್ಲಿ ಯಾವತ್ತೂ ಕೂಡ ಒಂದೇ ಜಾಗ ಇರುತ್ತೆ, ಒಬ್ರಿಗೆ ಮಾತ್ರ ಮನ್ಸು ಕೊಡೋಕ್ಕಾಗೋದು. ಆಲ್ರೆಡಿ ಅದು ನನ್ನ ಹೆಂಡತಿ ಚಾರುಗೆ ಸೇರ್ಕೊಂಡಿದೆ. ನನ್ನ ಚಾರು ಬಿಟ್ಟರೆ ಯಾರಿಗೂ ಕೂಡ ಆ ಹೆಂಡತಿ ನನ್ನ ಮನ್ಸನ್ನು ಕೊಡೋಕೆ ಸಾಧ್ಯನೇ ಇಲ್ಲ ಅಂತಂದ್ರೆ ಏನು ಮಾತಾಡ್ತಿದ್ಯಾ ರಾಮಾಚಾರಿ? ನೀನು ಹೆಂಡತಿ ಪಟ್ಟ ಬೇಡ ಕಣೋ, ಜೊತೆಲಿರೋಣ ಆಯಿತಾ, ಲಿವಿಂಗ್ ಟುಗೆದರಲ್ಲಿ ಇರೋಣ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಮೇಡಮ್? ಹೆಂಡತಿ ಜೊತೆ ಸಂಬಂಧ ಚೆನ್ನಾಗಿರುವುದು, ನಾವು ಹೆಂಡತಿಗೆ ನಿಯತ್ತಾಗಿರುವುದು ಅಂದರೆ ಮುಚ್ಚಿಟ್ಕೊಂಡು ಇನ್ನೊಬ್ರ ಜೊತೆ ಇರೋದಲ್ಲ. ಸತ್ಯನ ಹೇಳ್ಕೊಂಡು ಟ್ರಾನ್ಸ್ಪರೆಂಟ್ ಆಗಿ ನಾವು ಹೇಗಿದ್ದೀವೋ ಹಾಗೆ ತೋರಿಸ್ಕೊಳ್ಳೋದು. ಸುಮ್ಮನೆ ವಿನಾಕಾರಣ ಈ ರೀತಿಯೆಲ್ಲ ಮಾತಾಡಿ ಇಲ್ಲದೇ ಇರೋ ಗುಲ್ಲನ್ನು ಹಬ್ಬಿಸ್ಕೊಂಡು ಬರಬೇಡಿ, ನನ್ನ ಹೆಸ್ರಿಗೆ ಮಸಿ ಬಳಿಬೇಡಿ, ಸುಮ್ಮನೆ ಹೋಗ್ತಾರೆ, ಈ ಆಸೆ ಎಲ್ಲ ಇಟ್ಕೋಬೇಡಿ. ಯಾವತ್ತಿದ್ರೂ ಕೂಡ ನನ್ನ ಲೈಫಲ್ಲಿ ಚಾರುಗೆ ಮಾತ್ರ ಜಾಗ ಇರೋದು ಅಂತ ಹೇಳಿ ಫೈನಲಿ ರಾಮಾಚಾರಿ ಅಲ್ಲಿಂದ ಹೊರಟ್ರೆ ಈ ಕಡೆ ರಾಮಾಚಾರಿ ಚಾರುಗೆ ಚಕ್ಕರ್ ಕೊಡೋ ಪ್ಲ್ಯಾನ್ ಮಾಡ್ತಿದ್ದಾರೆ ಚಾರು ಸ್ನೇಹಿತರು. ಈ ಕಡೆ ಚಾರು ಫ್ರೆಂಡ್ ಹಾಗೆ ಇನ್ನೊಂದು ಹುಡುಗಿ, ಈ ಕಡೆ ಅವಳ ಬಾಯ್ ಫ್ರೆಂಡ್, ಮೂರು ಜನನು ಕೂಡ ಮಾತಾಡ್ತಿದ್ದಾರೆ. ಏನು ಚಾರುನ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ದಾನೆ ಈ ಕಡೆ ವಿ ವಿಕ್ಟ್ರಿ ವಿಘ್ನೇಶ್ ಅಂತ ಹೇಳುನು. ಖಂಡಿತ ನೀನು ಹೇಳಿದಾಗೆ ಚಾರುನ ಇನ್ವೈಟ್ ಮಾಡಿದ್ದೀನಿ, ಅವಳು ಬರ್ತಾಳಲ್ವ ಅಂದಾಗ ಖಂಡಿತ ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಹಾಗಾದ್ರೆ ಫಸ್ಟು ಅವಳ ನಂಬರ್ ಕೊಡು, ಅವಳಿಗೆ ಕಾಲ್ ಮಾಡಿ ಫಸ್ಟ್ ಅವಳ ಜೊತೆ ಜಲ್ಲಾಗ್ತೀನಿ, ಆಮೇಲೆ ನೋಡ್ತಾರು ನನ್ನವಳು ಹೇಗೆ ಮಾಡ್ಕೋತೀನಿ ಅಂತ ಹೇಳ್ತಿದ್ದಾನೆ ವಿ. ನಂತರ ಈ ಕಡೆ ಚಾರುಗೆ ಕೂಡ ಕಾಲ್ ಮಾಡ್ತಾನೆ. ಯಾರಿದು ಅಂದಾಗ, ನಾನೇ ವಿ, ಅದೇ ನಿಮ್ಮ ಫ್ರೆಂಡ್ ಪಿಂಕಿ ಇದ್ದಾರಲ್ವ, ಅವ್ರ ಫ್ರೆಂಡ್ ಬಾಯ್ ಫ್ರೆಂಡ್ ಅವತ್ತು ಭೇಟಿ ಮಾಡಿದ್ವಲ್ವ, ನಾವು ಎಲ್ಲರೂ ಕೂಡ ಪಿಂಕಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೇವೆ, ನಿಮ್ಮನ್ನ ಕೂಡ ನಾನೇ ಪಿಕ್ ಮಾಡ್ತೀನಿ ಅಂದಾಗ, ಏನು ಮಾತಾಡ್ತಿದ್ರ, ಹಾಗೇನಿಲ್ಲ ನಾನೇ ಬರ್ತೀನಿ ಅಂತ ಹೇಳಿದಕ್ಕೆ, ಪ್ಲೀಸ್ ದಯವಿಟ್ಟು ಈ ಒಂದು ಸರ್ಪ್ರೈಸ್ ಪ್ಲ್ಯಾನ್ಗೆ ನೀವು ಕಲ್ಲು ಹಾಕಬೇಡಿ, ನೀವಿದ್ರೆ ಮಾತ್ರ ಈ ಸರ್ಪ್ರೈಸ್ ಪ್ಲ್ಯಾನ್ ಮಾಡೋಕ್ಕಾಗೋದು, ನೀವು ಮಿಸ್ ಆದರೆ ಖಂಡಿತ ಸರ್ಪ್ರೈಸ್ ಪ್ಲ್ಯಾನ್ ಮಾಡೋದು ಕಷ್ಟ ಆಗುತ್ತೆ, ನಾನೇ ಬಂದು ನಿಮ್ಮನ್ನು ಪಿಕ್ ಮಾಡ್ತೀವಿ, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಪಿಂಕಿಗೆ ಒಂದು ಒಳ್ಳೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾನೆ. ಏನೋ ಫೈನಲಿ ಪರವಾಗಿಲ್ಲ, ನೀನು ಫೈನಲಿ ಚಾರುನೇ ಬರೋಕೆ ಒಪ್ಪಿಸ್ಬಿಟ್ಟಿಯಲ್ಲ ಅಂತ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ. ನಂತರ ಫೈನಲಿ ಇಲ್ಲಿ ಫ್ರೆಂಡ್ಗೆ ಹಳ್ಳ ತೋಡೋಕ್ಕೆ ರೆಡಿ ಆಗಿದ್ದಾಳೆ ಮತ್ತೊಬ್ಬ ಫ್ರೆಂಡ್. ಆದರೆ ಪಾಪ ಚಾರಿಗೆ ಇಲ್ಲಿ ಗೊತ್ತಾಗತ್ತೆ ತನ್ನ ಚಾರು ಕಷ್ಟದಲ್ಲಿದ್ದಾಳೆ ಅನ್ನೋದು, ಅದಕ್ಕೆ ಕ್ವೆಶನ್ ಮಾರ್ಕ್ ಆಗಿದೆ. ನಂತರ ಈ ಕಡೆ ಮಾನ್ಯತಾ ವೈಶಾಖನ ಕಾಲ್ ಮಾಡಿ ಕರೀತಾರೆ. ಇಲ್ಲಿ ವೈಶಾಖ ಅಂತೂ, ಏನ್ರಿ ಮೇಡಮ್ ನಿಮ್ಮ ಮಗಳೇ ನನಗೆ ಥ್ರೆಟ್ ಆಗಿಬಿಟ್ಟಿದ್ದಾಳೆ, ಅವಳು ಹೋಗೋದೊರ್ತು ನಾ ಖಂಡಿತ ನನ್ನ ಬದುಕಿಲ್ಲ ಅಂತ ಹೇಳ್ತಿದ್ರೆ, ಅದಕ್ಕೋಸ್ಕರ ನಾನು ಸೊಲ್ಯೂಷನ್ ಕಂಡು ಹಿಡ್ದಿದ್ದೀನಿ, ನಂದಿ ಬೆಟ್ಟದ ಹತ್ರ ಬಾ ಅಂತ ಕರೀತಾರೆ. ಫೈನಲಿ ನಂದಿ ಬೆಟ್ಟದ ಹತ್ರ ವೈಶಾಖ ಹೋಗ್ತಾಳೆ. ಏನ್ರಿ ಮೇಡಮ್, ನನ್ನ ಜೀವನದಲ್ಲಿ ನೆಮ್ಮದಿಯಾಗಿರೋಕೆ ಆಗ್ತಿಲ್ಲ, ನಾನು ನೆಮ್ಮದಿಯಾಗಿರಬೇಕು ಅಂದರೆ ಚಾರು ಮನೆಯಿಂದ ಆಚೆ ಹೋಗಬೇಕು, ನಾನು ಅಂದ್ಕೊಂಡಿರೋ ಕೆಲಸ ಆಗಬೇಕು, ಅದಾಗಬೇಕು ಅಂದರೆ ಚಾರು ಇರಬಾರ್ದು. ಏನ್ರಿ ಅವಳಿಗೆ ಏನಾಗಿದೆ ಅಂತ ತೊಂದರೆ ಕೊಡ್ತಾನೆ ಇರ್ತಾಳೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಅದಕ್ಕೋಸ್ಕರ ನಾನು ಒಂದು ಸೊಲ್ಯೂಷನ್ ಕಂಡುಹಿಡ್ದಿದ್ದೀನಿ ಅಂತ ಹೇಳಿ ರಾಮಾಚಾರಿನ ಕರೀತಾರೆ. ರಾಮಾಚಾರಿ ಬರ್ತಿದ್ದಾನೆ. ರಾಮಾಚಾರಿನ ನೋಡ್ತಿದ್ದಾಗ ಈ ಕಡೆ ಹೆದ್ರಿ ಬೆಂಡಾಗ್ತಿದ್ದಾಳೆ ವೈಶಾಖ. ಇಷ್ಟೊತ್ತು ಚಾರು ಬಗ್ಗೆ ಕೆಟ್ಟದಾಗಿ ನೆಗೆಟಿವ್ ಆಗಿ ಮಾತಾಡ್ತಿದ್ದ ಚಾರು, ಚಾರು ತುಂಬಾನೇ ಒಳ್ಳೆ ಹುಡುಗಿ, ಹಾಗೆ ಹೀಗೆ ಚಾರು ತುಂಬಾನೇ ಒಳ್ಳೆಯವಳು, ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೋತಾಳೆ ಅಂತ ಒಳ್ಳೆ ರೀತಿ ಮಾತಾಡೋಕೆ ಶುರು ಮಾಡ್ತಾರೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ರಾಮಾಚಾರಿ ಬಂದಿದ್ದೆ, ಏನೋ ಚಾರು ಚಾರು ಯಾವುದೇ ಕಾರಣಕ್ಕೂ ಆ ಮನೇಲಿ ಚೆನ್ನಾಗಿರಬಾರ್ದು, ಚಾರು ಮನೆಯಿಂದ ಆಚೆ ಹೋಗಬೇಕು, ಚಾರು ಆ ಮನೇಲಿ ಜಗಳ ತಂಡಿಡ್ಬೇಕು, ಆ ಮನೆ ಚಾರುಯಿಂದಾಗಿ ಒಡಿಬೇಕು, ನಂತರ ಚಾರು ಮನೆಯಿಂದ ಆಚೆ ಹೋಗಬೇಕು ಅಂತ ಹೇಳ್ತಿದ್ರೆ ಏನಪ್ಪ ಇದು ರಾಮಾಚಾರಿ ಈ ರೀತಿ ಮಾತಾಡ್ತಿದ್ದಾನಲ್ಲ ಅಂತ ಅನ್ಕೋತಿದ್ದಾಳೆ ವೈಶಾಖ. ಈ ಕಡೆ ಮಾನ್ಯತರು ಏನು ಕೇಳಿ ಶಾಕ್ ಆಗ್ತಾ ಇದೆಯಾ ನಿನಗೆ, ರಾಮಾಚಾರಿ ಏನಪ್ಪ ಈ ರೀತಿ ಮಾತಾಡ್ತಿದ್ದಾನೆ ಅಂತ? ಹಾಂ, ಅವನು ರಾಮಾಚಾರಿ ಅಲ್ಲ, ರಾಮಾಚಾರಿ ಥರನೇ ಇರೋ ಕಿಲ್ಲರ್ ಕಿಟ್ಟಿ ಅಂತ ಕೇಕೆ, ಅವನದೇ ಥರ ಇರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಅಂತ ಹೇಳ್ತಿದ್ದಾರೆ. ಇದು ನೋಡಿದ್ದೆ ವೈಶಾಖ ಇನ್ನಷ್ಟು ಶಾಕ್ ಆಗ್ತಾಳೆ, ಏನಪ್ಪ ಡಿಟೋಕ ಡಿಟೋ ರಾಮಾಚಾರಿ ಥರನೇ ಇದಾನಲ್ಲ ಇವನು ಅಂತ. ಫೈನಲಿ ಇಲ್ಲಿ ರಾಮಾಚಾರಿ ಮಾತಾಡೋಕೆ ಶುರು ಮಾಡ್ಕೋತಿದ್ದಾನೆ. ನಂತರ ಇವನು ರಾಮಾಚಾರಿ ಜಾಗಕ್ಕೆ ಬರ್ತಾನೆ. ಇವನು ಬಂದಿದ್ದೆ ಮನೇಲಿ ಅಲ್ಲೂಲ ಕಲ್ಲೂಲ ಆಗುತ್ತೆ, ನನ್ನ ಮಗಳ ಜೊತೆ ಇವನು ಕೆಟ್ಟದಾಗಿ ನಡ್ಕೋತಾನೆ, ಆದ್ರಿಂದ ನನ್ನ ಮಗಳು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೋತಾಳೆ ಆ ಮನೆಯಲ್ಲಿ, ಆ ನಂತರ ಮನೆಯಿಂದ ಬಿಟ್ಟು ನನ್ನ ಮನೆಗೆ ಬರ್ತಾಳೆ, ಫೈನಲಿ ನನ್ನ ಮಗಳು ನನ್ನ ಮನೆಗೆ ಸೇರ್ತಾಳೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕೆ ಕೆ ವೈಶಾಖ ಮಾನ್ಯತಾ ಮೂವರು ಸೇರಿಕೊಂಡು ಕೂಡ ಸಖತ್ ಪ್ಲ್ಯಾನ್ ಮಾಡ್ತಿದ್ದಾರೆ ಏನು ಮಾಡೋದು ಅಂತ. ಈ ಕಡೆ ರಾಮಾಚಾರಿ ಹತ್ರನೇ ಕೆ ಕೆ ತುಂಬ ಸಖತ್ತಾಗಿ ಮಂತ್ರ ಪಠಣ ಮಾಡೋದನ್ನು ಕಲ್ತಿದ್ದಾನೆ. ಇಷ್ಟು ದಿನ ಕಲಿಯೋಕ್ಕಾಗದೇ ಇರೋದು ರಾಮಾಚಾರಿ ಬರ್ತಿದ್ದಾಗೆ ಒಮ್ಮೆಲೆ ಅವನಿಂದ ರಾಮಾಚಾರಿ ತಾರಾನೇ ಮಂತ್ರಪಠಣೆ ಮಾಡೋದನ್ನ ಕೂಡ ಕಲಿತು ಬಿಡ್ತಾನೆ ಕೇಕೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ಸುಳಿವು ಕೂಡ ಸಿಗೋದಿಲ್ಲ. Because ಗಾಯಗಳನ್ನ ಕೂಡ ಉಸ್ಕೋತಿದ್ದಾನೆ ರಾಮಾಚಾರಿ ಜೊತೆಗೆ. ಆದರೆ ಇಲ್ಲಿ ಒಂದು ವ್ಯತ್ಯಾಸ ಇದೆ, ಇಲ್ಲಿ ಕೆಲವೊಂದು ಸಿಗ್ನೇಚರ್ ಇದೆ ಕೇಕೆಗೆ. ಹಾಗಾಗಿ ಅದು ಮನೆಯಲ್ಲಿ ಹೋದಾಗ ಸ್ವಲ್ಪ ಅನುಮಾನ ಬರ್ಸೋದಂತೂ ಸಹಜ. ನಂತರ ಫೈನಲಿ ಇಲ್ಲಿ ಚಾರು ಬರ್ಡೇಗೆ ಹೋಗಬೇಕು ಅಂತ ಅಂದ್ಕೊಂಡು ಈ ಕಡೆ ಬರ್ಡೇಗೆ ಆ ಪಿಂಕಿ ಫ್ರೆಂಡೇ ಬಂದು ಚಾರುನ ಪಿಕ್ ಮಾಡ್ತಾರೆ. ಇದರಿಂದಾಗಿ ಚಾರು ಲೈಫಲ್ಲಿ ನಡೀಬಾರ್ದ ಘಟನೆ ನಡೆಯೋದ್ರಲ್ಲಿದೆ. ಹಾಗಾದರೆ ಇಲ್ಲಿ ಏನಾಗ್ತದೆ, ಏನಾಗ್ಬೋದು ಅದನ್ನು ತಿಳ್ಕೊಬೇಕು ಅಂದರೆ ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.